ಆಶೀರ್ವಾದ ಮಾಡಿ ಭಗವಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಭಕ್ತಾದಿಗಳು ರಥಕ್ಕೆ ಕೈ ಜೋಡಿಸಿ ರಥವನ್ನು ಎಳಿತಾ ಇದ್ದಾರೆ. ಅತಿ ವೇಗವಾಗಿ ಸೌಂದರ್ಯವನ್ನು ಮಾಡಿಕೊಂಡು ಸೌಂದರ್ಯವನ್ನು ಮೈತುಂಬಿಕೊಂಡು ಅಂದವಾಗಿ ವಿಶೇಷಿರ್ತಕ್ಕಂಥ ನಮ್ಮ ಸತ್ಯಲಿಂಗ ಮಹಾರಾಜರ ರಥ ಆಗ್ತಾ ಇದೆ. ತಾವೆಲ್ಲರೂ ಈ ಒಂದು ರಥದ ಉತ್ಸವಕ್ಕೆ
ಯಾಕೆ ಯಾಕೆ ಹಿಂಗ್ಯಾಕ?
ಯಾರು ಅಡ್ಡ ಬರಬಾರದು, ತಾವುಗಳು ಬಾಳೆಹಣ್ಣನ್ನು ಎಸಿಬಾರದು. ಬಾಳೆಹಣ್ಣನ್ನು ಎಸಿಬೇಡಿ. ಬಾಳೆಹಣ್ಣು ತಂದಿದ್ರೆ ಮನೆಗೆ ತಗೊಂಡೋಗಿ ಮಕ್ಕಳಿಗೆ ಪ್ರಸಾದ ಅಂತ ಹೇಳಿ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ. ಬಾಳೆಹಣ್ಣು ರಥ ನಮ್ಮ ಬಾಳೆಹಣ್ಣು ರಥ ಎಳಿ ಭಗವಂತ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತಾವೆಲ್ಲ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದೀರಿ. ರಥ ಮುಂದೆ ಸಾಗ್ತಾ ಇದೆ. ಭಗವಂತ ಎಲ್ಲರಿಗೆ ಒಳ್ಳೇದು ಮಾಡ್ತಾರೆ. ಆದಷ್ಟು ಭಗವಂತನ ಕಡೆ ಗಮನ ಕೊಡಿ. ಯಾರು ರಥ ಸಾಗ್ತಾ ಇದೆ, ಮುಂದೆ ನೋಡ್ಬೇಕು ಯಾರು ಆ ಗದ್ದಲದ ಕಡೆಗೆ ಯಾರು ತಲೆ ಕೆಡಿಸ್ಕೋಬೇಡಿ. ರಥ ಸಾಗ್ತಾ ಇದೆ.
ಏನಾಯ್ತು ಏನಾಯ್ತದ? ಏನಾಯ್ತಲ್ಲಿ? ಏ ಮಾಮ, ಬೈ ಕಡೆ ಬಾ. ಮತ್ತ ಅಲ್ಲಿ ನೋಡಲ್ಲ ಹೆಂಗ್ ಮಾಡತ್ತಾರ ಮುಂದೆ.
ಜವಾಬ್ದಾರಿ ವಹಿಸ್ಕೋಬೇಕು. ಯಾರೂ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲ ನನ್ನ ಸ್ನೇಹಿತರುಗಳು, ಹಿರಿಯರು, ಊರಿನ ಗ್ರಾಮಸ್ಥರು ತಾವು ಸ್ವಯಂ ಜವಾಬ್ದಾರಿ ತೆಗೆದುಕೊಂಡು ಭಕ್ತಾದಿಗಳಿಗೆ ಎಡಕ್ಕೆ ಬಲಕ್ಕೆ ಸರಿಸಿ ತೇರು ಬರುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸುರಕ್ಷತೆಯನ್ನು ಕಾಪಾಡ್ಕೋಬೇಕು. ಎಲ್ಲರೂ ನನ್ನ ಜವಾಬ್ದಾರಿ ಇದೆ, ಎಲ್ಲರ ಜವಾಬ್ದಾರಿ ಇದು. ತಾವೆಲ್ಲರೂ ಜವಾಬ್ದಾರಿ ವರ್ತಿಸ್ಬೇಕು. ದಯವಿಟ್ಟು ತೇರಿನ ಅಕ್ಕಪಕ್ಕದಲ್ಲಿ ಯಾರು ಇರಬಾರ್ದು, ಎಲ್ಲರೂ ದೂರ ಸರಿದು ತೇರಿಗೆ ಅವಕಾಶ ಮಾಡಿಕೊಡಿ. ನನ್ನೆಲ್ಲ ಲಕ್ಷದ ಭಕ್ತಾದಿಗಳು ಎಲ್ಲ ಜನರಿಗೆ ಅವಕಾಶ ಮಾಡಿಕೊಡಿ.
ಎಲ್ಲಾರು
ಶರಣು ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ ಶಂಕರ ಬಸವೇಶ್ವರ ಮಹಾರಾಜ್ ಕಿ ಬಸವಲಿಂಗೇಶ್ವರ ಮಹಾರಾಜ್ ಕಿ.
ಜೈ.
ರಥೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಂಪನ್ನ ಆಗ್ತದೆ. ಸಿದ್ಧಲಿಂಗ ದೇವರು, ಶಂಕರಲಿಂಗ ಮಹಾರಾಜರು, ಶಂಕರ ಬಸವೇಶ್ವರ ಮಹಾರಾಜರು ಈ ರಥೋತ್ಸವಕ್ಕೆ ಬಂದಿರ್ತಕ್ಕಂಥ ಎಲ್ಲರ ಭಕ್ತರ ಒಂದು ಜೀವನದ ರಥವನ್ನು ಅತಿ ಸುಗಮವಾಗಿ, ಅತಿ ಒಂದು ಆರೋಗ್ಯದಾಯಕವಾಗಿ ತನುಮನ ಧನವನ್ನ ಆ ಒಂದು ಭಕ್ತಾದಿಗಳಿಗೆ ಎಲ್ಲ ಆಯುಷ್ಯ ಆರೋಗ್ಯವನ್ನು ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಈ ರಥೋತ್ಸವಕ್ಕೆ ಬಂದಿರ್ತಕ್ಕಂಥ ಎಲ್ಲ ಸದ್ಭಕ್ತರ ಬಾಳಿನ ರಥ ಅತಿ ವಿಜೃಂಭಣೆಯಿಂದ ಅತಿ ಸೊಗಸಾಗಿ ಅವರ ಬಾಳಿನ ರಥ ಮುಂದುವರೆಯಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಹಾಯ್ ಹುಲಿ, ಆರಾಮ? ಆರಾಮ ನೋಡು. <laughs> ಎಲ್ಲ ಸ್ಯಾಮ್ಸಂಗ್.
ಈ ಸಲವಾದರೂ ಒಳ್ಳೆ ಮಳೆ ಬೆಳೆಯಾಗಲಿ, ಭೂಮಿ ತಾಯಿ ಕಣ್ತರಿಸಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ನಾವೆಲ್ಲರೂ ತೆರಳೋಣ. ಭಗವಂತನಲ್ಲಿ ಈ ಒಂದು ವರ್ಷ ಒಂದು ಸುಕಾಲವಾಗಲಿ, ಭಗವಂತ ಸಿದ್ಧಲಿಂಗೇಶ್ವರ ಎಲ್ಲರ ಒಂದು ಜೀವನದಲ್ಲಿ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥಿಸ್ತಾ
ನಮ್ದಾ? ಹಾ, ಮುಗೀತು ಫಸ್ಟ್ ಫೋರ್ತ್. ಈಗ ಹಾಕ್ತಾರೆ ಈಗ ಇನ್ನೊಂದು 2 ತಿಂಗಳು.
ಶರಣು ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ, ಶಂಕರಲಿಂಗ ಮಹಾರಾಜ್ ಕಿ, ಶಂಕರ ಬಸವೇಶ್ವರ ಮಹಾರಾಜ್ ಕಿ, ಬಸವಲಿಂಗೇಶ್ವರ ಮಹಾರಾಜ್ ಕಿ.
ಎಲ್ಲಿದೆ? ಆಯ್ತು.